So hi, hello from, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ ಗುರು. ಬೆಂಗಳೂರಿಂದ ಡೈರೆಕ್ಟಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಎಲ್ರಿಗೂ ಕೂಡ ಮೊದಲಿಗೆ welcome to ಬೆಂದ ಕಾಳೂರು. ಹಾಗೆ ಮತ್ತೆ ಮಹಾಶಿವರಾತ್ರಿಯ ಶುಭಾಶಯಗಳು. ಬೆಂಗಳೂರಲ್ಲಿ ಜೀವನ ಮಾಡಬೇಕು, ಬೆಂಗಳೂರಲ್ಲಿ ಏನಾದರೂ ಕೆಲಸ ಹುಡುಕ್ಬೇಕು ಅಂತ ಬೆಂಗಳೂರಿಗೆ ಬಂದಿದ್ದೀನಿ. ಇವಾಗ ಇಲ್ಲಿ ಕೆಲಸ ಹುಡ್ಕಾಡಬೇಕು, ಮತ್ತು ನನ್ನ ಒಂದು ಇರೋದಕ್ಕೆ ಜಾಗ, ರೂಮು, ಮನೆ, ಆ ಥರ ಎಲ್ಲ ಹುಡುಕಾಡಬೇಕು ಅಂತ ಇವಾಗ ಬೆಳಗ್ಗೆ ಎದ್ದು ರೆಡಿ ಆಗಿಬಿಟ್ಟು ಇಂಟರ್ವ್ಯೂಸ್ನ ಕೊಡೋದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಏನಾಗುತ್ತೆ ಕತೆ, ಹೇಗಿರುತ್ತೆ ನನ್ನ ಇವತ್ತಿನ ಒಂದು ಡೇ ಎಲ್ಲ ಕೂಡ ಈ ವ್ಲಾಗಲ್ಲಿ ನೋಡೋಣ. ಸೊ ಗೈಸ್, ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡ್ಬಂದು ಇಲ್ಲಿ ಬಸ್ ಸ್ಟಾಪಲ್ಲಿ ಕೂತಿದ್ದೀನಿ. ಬಸ್ ಸ್ಟಾಪಿಂದ ನಾನು ಹೋಗ್ತಾ ಇರುವಂಥ ಜಾಗಕ್ಕೆ ತುಂಬಾ ದೂರ, ಅಂದರೆ 7ರಿಂದ 8 ಕಿಲೋಮೀಟ್ರ್ ಹೋಗಬೇಕು ಇವತ್ತು ಕೆಲಸ ಹುಡ್ಕಾಡೋದಕ್ಕೆ. ನೋಡೋಣ, ಬಸ್ ಬರಲಿ. ಬಸ್ ಬಂದ ತಕ್ಷಣ ಮತ್ತೆ ಬಸ್ಸಲ್ಲಿ ಹತ್ಬಿಟ್ಟು ಸಿಗ್ತೀನಿ ನಿಮಗೆ. ಬಸ್ಸಲ್ಲಿ ಟ್ರಾವೆಲ್ ಮಾಡಿಕೊಂಡು ಅಲ್ಲಿಂದ ನೇರವಾಗಿ ನಾನು ಕೋಣನಕುಂಟೆ ಕ್ರಾಸ್ ಕಡೆ ಬಂದಿದ್ದೀನಿ. ಇವಾಗ ಇಲ್ಲಿ ಎರಡು ಕಡೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಇವತ್ತು ಎರಡು ಕಡೆ ಮಾತಾಡಬೇಕು. ಎರಡು ಕಡೆನೂ ಕೆಲಸ ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೊಂಡು, ಕೆಲಸ ಇದ್ರೆ ಇಂಟರ್ವ್ಯೂ ಕೊಟ್ಟು ಅವ್ರು ಏನು ಹೇಳ್ತಾರೆ ಕೇಳಬೇಕು. ಟೈಮ್ ಅಡ್ಜಸ್ಟ್ ಆದರೆ ಆ ಕೆಲಸನ ಕಂಟಿನ್ಯೂ ಮಾಡಬೇಕು ಅಂತ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಫೋರಮ್ ಮಾಲಲ್ಲಿದ್ದೀನಿ, ಕೋಣನಕುಂಟೆ ಕ್ರಾಸ್ ಹತ್ರ. ಇದಂತೂ ನೋಡಿ ಶಾಕ್ ಆಗಿದ್ದೀನಿ ನಾನು. ಫೋರಮ್ ಮಾಲ್ ಒಳಗಡೆ ಬಂದಿದ್ದೀನಿ. ಫೋರಮ್ ಮಾಲ್ ಒಳಗಡೆ KFCಲಿ ವೇಕೆನ್ಸಿ ಇದೆ ಅಂತ ಕೇಳಿದ್ದೆ, ಅದಕ್ಕೆ ಬಂದಿದ್ದೀನಿ. ಅವರು 11 ಗಂಟೆ ನಂತರ ಬನ್ನಿ, ಇನ್ನೂ ಯಾರೂ ಬಂದಿಲ್ಲ ಅಂತ ಹೇಳಿದ್ರು. ಇವಾಗ ಟೈಮು 10:30. ಅದಕ್ಕೆ ಇಲ್ಲಿ ಕೂತ್ಕೊಂಡು ವೇಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಹೇಗಿದೆ ನೋಡಿ ಫೋರಮ್ ಮಾಲು. ಇದಂತೂ ಫುಲ್ ಸಖತ್ತಾಗಿದೆ ಗುರು. ನಾನಂತೂ ನೋಡಿ ಒಂದು ಟೈಮ್ ಸ್ಟನ್ ಆಗೋದೆ, ಏನು ಮಾತೇ ಬರ್ತಾ ಇಲ್ಲ. ನೋಡಿದ್ದೀನಿ ಸಿಕ್ಕಾಪಟ್ಟೆ ಮಂತ್ರಿ ಸ್ಕ್ವೇರ್ ಮಾಲು, ಆ ಥರ ಎಲ್ಲ ಮಾಲ್ಗಳನ್ನು ನೋಡಿದ್ದೀನಿ. ಅಷ್ಟೇನು ಆಶ್ಚರ್ಯ ಏನು ಅನಿಸಿರ್ಲಿಲ್ಲ. ನಾರ್ಮಲಾಗಿ ಫಿಲಮ್ಗಳಲ್ಲಿ ಅಥವಾ ನಾನು ಬೆಂಗಳೂರು ಬಂದಾಗೆಲ್ಲ ಆ ಕಡೆ ಎಲ್ಲ ಸುತ್ತಾಡಿ ಹೋಗಿದ್ದೀನಿ. ಆದರೆ ಇದೊಂಥರ ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ ಬಿಡು. ಯಾರಿಗಾದರೂ ನೋಡಬೇಕು ಅಂತ ಅನಿಸಿದರೆ ಇದು ಕೋಣನಕುಂಟೆ ಕ್ರಾಸ್ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಮೆಟ್ರೋ ಸ್ಟೇಷನಿಂದ ಕೆಳಗಡೆ ಇಳಿದ್ರೆ ನೀವು ಫೋರಮ್ ಮಾಲ್ ಒಳಗಡೆನೇ ಬರ್ತೀರ. ಅಂದರೆ ಅಷ್ಟತ್ರ ಎರಡು ಜಾಯಿಂಟಾಗೇ ಇದೆ ಫೋರಮ್ ಮಾಲು. ಅದು ತುಂಬಾ ಸ್ಟಾಲ್ಸ್ ಇದೆ ಗುರು. ಫುಡ್ಡು ಅದೊಂದು ಸಪ್ರೇಟ್ ಫ್ಲೋರೇ, ಆ ಫ್ಲೋರಲ್ಲೆಲ್ಲ ಬರೀ ಫುಡ್ಡೇ ಇದೆ. ಈ ಥರ ಮಾಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು. ತುಂಬಾ ಖುಷಿ ಆಯಿತು ಗುರು. ಇವಾಗ ನೋಡಿ, ನಾನು ಮೇಲ್ಗಡೆ ಫೋರ್ತ್ ಫ್ಲೋರಿಂದ ಥರ್ಡ್ ಫ್ಲೋರಲ್ಲಿ ಬಂದಿದ್ದೀನಿ. ಇಲ್ಲಿ ರೆಸ್ಟೋರೆಂಟ್ಸು, ಸಿನಿಮಾ ಅಂತ ಈ ಥರ ಇದೆ. ಅವ್ರು ಹೇಳಿದ್ರಲ್ಲ ಅರ್ಧ ಗಂಟೆ ವೇಟ್ ಮಾಡು ಅಂತ, ಸುಮ್ಮನೆ ಕೂತು ಏನು ಮಾಡೋದು, ಸುತ್ತಾಡೋಣ ಅಂತ ಥರ್ಡ್ ಫ್ಲೋರಿಗೆ ಬಂದಿದ್ದೀನಿ. ನೋಡಿ ಇಲ್ಲಿ ಸೀಟ್ ಹೇಗಿದೆ ಅಂತ ನೋಡಿ, ಈ ಥರ ವ್ಯವಸ್ಥೆ ಮಾಡಿದ್ದಾರೆ. ಫುಲ್ಲು ಲಕ್ಸುರಿಯಸ್ ಈ ಫೋರಮ್ ಮಾಲ್ ಅಂತೂ.
ಸೊ ಗೈಸ್, ನಾನು ಕೋಣನಕುಂಟೆಯಿಂದ ಡೈರೆಕ್ಟಾಗಿ ಉತ್ತರಹಳ್ಳಿ ಬಂದಿದ್ದೀನಿ. ಕೋಣನಕುಂಟೆಯಲ್ಲಿ ಎರಡು ಕಡೆ ಇಂಟರ್ವ್ಯೂನ ಕೊಟ್ಟು ಇವಾಗ ನಾನು ಬಂದಿರೋದು ಉತ್ತರಹಳ್ಳಿಲಿ. ಉತ್ತರಹಳ್ಳಿ ಕಡೆ ಒಂದು ಕಡೆ ಇಂಟರ್ವ್ಯೂ ಇತ್ತು. ಇಲ್ಲಿ ಮುಗಿಸ್ಕೊಂಡು ಮತ್ತೆ ನಾನು ಗೊಟ್ಟಿಗೆರೆ ಹೋಗಬೇಕು. ಮುಗಿಸ್ಕೊಂಡು ಸಿಗ್ತೀನಿ ಬನ್ನಿ. ಗುರು, ಗೊಟ್ಟಿಗೆರೆ ಸೈಡ್ ಬಂದಿದ್ದೀನಿ. ಅಲ್ಲಿಂದ ಇಂಟರ್ವ್ಯೂ ಎಲ್ಲ ಮುಗಿಸ್ಕೊಂಡು ಇವಾಗ ಗೊಟ್ಟಿಗೆರೆಯಲ್ಲಿ ಇಂಟರ್ವ್ಯೂ ಕೊಡಬೇಕು. ನೋಡಿ, ಇದೆಲ್ಲ ಬಂದ್ಬಿಟ್ಟು ಗೊಟ್ಟಿಗೆರೆಯ ಬಸ್ ಸ್ಟಾಪ್ ಏರಿಯಾ. ಇನ್ನೂ ಒಂದು 200 ಮೀಟ್ರ್ ಹೋಗ್ಬೇಕಷ್ಟೆ, ಅಲ್ಲಿ ನಮ್ಮ ಇಂಟರ್ವ್ಯೂ ಕೊಡೋದಿದೆ. ನೋಡೋಣ ಗುರು ಏನಾಗುತ್ತೆ ಅಂತ. ಇದು ನಮ್ಮ ಲಾಸ್ಟ್ ಇಂಟರ್ವ್ಯೂ ಇವತ್ತಿಂದು. ಗುರು, ಇವಾಗ ಅಲ್ಲೂ ಕೂಡ ಇಂಟರ್ವ್ಯೂನ ಕೊಟ್ಟಿದ್ದೀನಿ. ಕೊಟ್ಟು ಇವಾಗ ಮತ್ತೆ ಇನ್ನೊಂದು ಕಡೆ ಇದೆ. ಇದು ಬಂದ್ಬಿಟ್ಟು ಲಾಸ್ಟ್ ಇಂಟರ್ವ್ಯೂ ಆಗಿರುತ್ತೆ ಇದು ನಂದು ಇವತ್ತಿಂದು. ಇನ್ನೊಂದು ಕಡೆ ಎಲ್ಲಿ ಅಂತಂದರೆ ಮೀನಾಕ್ಷಿ ಮಾಲ್ ಹತ್ರ ಹೋಗ್ತಾ ಇದ್ದೀನಿ ಇವಾಗ. ಹತ್ತತ್ರನೇ ಇದ್ದೀನಿ. ಇಲ್ಲಿಂದ ಒಂದು 800 ಮೀಟರ್ಸ್ ಆಗತ್ತಷ್ಟೇ. ಇವಾಗ ಹೋಗಿ ಅಲ್ಲೊಂದು ಕಡೆ ಇಂಟರ್ವ್ಯೂ ಕೊಟ್ಟರೆ ಆಲ್ಮೋಸ್ಟ್ ನಂದು ಇವತ್ತು 5 ಕಡೆ ಇಂಟರ್ವ್ಯೂಸ್ ಕೊಟ್ಟಾಗತ್ತೆ. ನೋಡೋಣ ಎಲ್ಲಿ ಟೈಮ್ ಅಡ್ಜಸ್ಟ್ ಆಗುತ್ತೋ. ನಿನ್ನೆ 4 ಕಡೆ ಕೊಟ್ಟಿದ್ದೀನಿ, 2 ಕಡೆ ನನಗೆ ಬೇಕಾಗಿರೋ ಥರ ಟೈಮ್ನ ಕೊಟ್ಟಿದ್ದರು. ಅಲ್ಲಿಗೆ ಹೋಗ್ತೀನಾ ಅಥವಾ ಇವತ್ತು ಕೊಟ್ಟಿರೋ ಮತ್ತು ಇವಾಗ ಕೊಡೋಕೆ ಹೋಗ್ತಾ ಇರುವಂಥ ಇಂಟರ್ವ್ಯೂ ಅದೆಲ್ಲ ನೋಡಿಕೊಂಡು ಇವತ್ತಿನ ಇಂಟರ್ವ್ಯೂಸಲ್ಲಿ ಟೈಮ್ನ ಅಡ್ಜಸ್ಟ್ ಮಾಡಿಕೊಟ್ರೆ ಇವತ್ತು ಇಂಟರ್ವ್ಯೂ ಕೊಟ್ಟಿರೋ ಕಡೆ ಕೆಲ್ಸಕ್ಕೆ ಹೋಗ್ತೀನಿ. ಎಲ್ಲಿ ಹೋಗ್ತೀನಿ ಅಂತ ನಿಮಗೆ ಹೇಳ್ತೀನಿ. ಬನ್ನಿ, ಈ ಒಂದು ಇಂಟರ್ವ್ಯೂಸ್ನ ಮುಗಿಸ್ಕೊಂಡು ಬರೋಣ. ಕೊನೇ ಇಂಟರ್ವ್ಯೂ ಇವತ್ತಿಂದು. ಗುರು, ಈ ಕಡೆ ನೋಡ್ಬೋದು, ಈ ಕಡೆನೂ ಕೂಡ ಮೆಟ್ರೋ ರೆಡಿ ಆಗ್ತಾ ಇದೆ. ಎಲೆಕ್ಟ್ರಾನಿಕ್ ಸಿಟಿ ಆ ಕಡೆ ಹೋಗುವ ಮೆಟ್ರೋ ಇವಾಗ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಇದು ಯಾವುದೋ ಸ್ಟೇಷನ್ ಆಗುತ್ತೆ ಅನಿಸುತ್ತೆ ಮೋಸ್ಟ್ಲಿ ಆ್ಯಸ್ ಪರ್ ಪ್ಲ್ಯಾನ್ಸು. ನೋಡಿ ಒಳಗಡೆ ಹೇಗೆ ಕಾಣಿಸ್ತಾ ಇದೆ, ಇನ್ನೂ ರೆಡಿ ಆಗ್ತಾ ಇರುವಂಥ ಮೆಟ್ರೋ ಇದು. ಗುರು ನೋಡ್ಬೋದು, ಇದು ಮೆಟ್ರೋ ರೆಡಿ ಮಾಡ್ತಾ ಇದ್ದಾರೆ ಮೇಲ್ಗಡೆ. ಕೆಳಗಡೆ ಈ ಥರ ಗುಂಡಿನೆಲ್ಲ ತೋಡಿದ್ದಾರೆ. ಈ ಥರ ಗುಂಡಿನೆಲ್ಲ ತೋಡ್ಬಿಟ್ಟು ಏನು ಸಾಧನೆ ಮಾಡ್ತಾರೆ ಅಂತ ನಿಮಗೆ ಅನಿಸ್ಬೋದು.
ಅದ್ ಯಾಕೋನಪ್ಪ ನಾ ಕಾಣೆ ಇನ್ ಈ ಜನಾಂಗಕ್ಕೋ ಮುಂದಿನ ಜನಾಂಗಕ್ಕೋ ರಸ್ತೆ ಮೇಲೆ ಬಸ್ ಅಂತೆ, ಅದ್ರ ಮೇಲೆ ರೈಲ್ ಅಂತೆ, ರೈಲ್ ಮೇಲೆ ಹೆಲಿಕಾಪ್ಟರ್ ಅಂತೆ, ರೈಲು ಮನೆ ಒಳಗೆ ಬರ್ತದಂತಪ್ಪ.
ಸೊ ಗೈಸ್, ಏನು ಗೊತ್ತಾ, ಇವಾಗ ಇಂಟರ್ವ್ಯೂ ಕೊಟ್ಟಿದ್ದು ಈ ಮಾಲ್ ಒಳಗಡೆ 2 ಸ್ಟೋರ್ನಲ್ಲಿ ಇಂಟರ್ವ್ಯೂನ ಕೊಟ್ಟಿದ್ದೀನಿ. ಅವರು ಕೂಡ ಒಂದು ಟೈಮ್ನ ಹೇಳಿದ್ದಾರೆ. ಆ ಟೈಮು ಅಡ್ಜಸ್ಟ್ ಆಗುತ್ತೋ ಇಲ್ವೋ ನೋಡೋಣ. ಇವತ್ತು ಹೋಗಿ ಮನೆಗೆ ಹೋಗಿ ವಿಚಾರ ಮಾಡಬೇಕು ಯಾವ ಟೈಮ್ ನಮ್ಗೆ ಅಡ್ಜಸ್ಟ್ ಆಗುತ್ತೆ ಕೊಟ್ಟಿರೋ ಇಂಟರ್ವ್ಯೂಸ್ಗಳಲ್ಲಿ. ಟೋಟಲಾಗಿ ಇವತ್ತು 5 ಇಂಟರ್ವ್ಯೂಸ್ಗಳನ್ನು ಕೊಟ್ಟಿದ್ದೀನಿ. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ ರಿಟರ್ನು. ಊಟ ಮಾಡೋ ಟೈಮು 2:30 ಟೈಮ್ ಬಂದ್ಬಿಟ್ಟೀಗ, ಅದಕ್ಕೆ ರಿಟರ್ನ್ ಹೋಗ್ತಾ ಇದ್ದೀನಿ.
ಬನ್ನಿ ನೋಡೋಣ ಮನೆಗೆ ಹೋಗಿ ಯಾವ ಟೈಮ್ ಕರೆಕ್ಟ್ ಆಗೈತೆ ಏನು ಎಲ್ಲ ಥಿಂಕ್ ಮಾಡಬೇಕಲ್ಲ ಗುರು. ಬೆಂಗಳೂರಲ್ಲಿ ಇರೋದು ಅಷ್ಟು ಈಸಿ ಅಲ್ಲ.